ಎಲ್ಲರಿಗೂ ನಮಸ್ಕಾರ. RS Flix YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1.5 ಲಕ್ಷಕ್ಕೂ ಹೆಚ್ಚು BPL ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಅದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿನ ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಹಾಗೆ ಯಾರೆಲ್ಲ ಈಗಾಗಲೇ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ಧನ್ಯವಾದಗಳು. ನೋಡಿ, ಕಳೆದ 6 ತಿಂಗಳಿಂದ ರಾಜ್ಯ ಸರ್ಕಾರದಿಂದ ಆಗಾಗ ಒಂದು ಅಪ್ಡೇಟ್ಸ್ ಕೊಡ್ತಾನೇ ಇದ್ದರು, BPL ration ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ. ಯಾಕೆ ರದ್ದು ಮಾಡ್ತಾರೆ ಅಂದರೆ, ಯಾರು BPL ration ಕಾರ್ಡ್ಗಳನ್ನ ಪಡೆದುಕೊಳ್ಳೋದಕ್ಕೆ ಎಲಿಜಿಬಲ್ ಇರಲ್ವೋ ಅಂಥವ್ರ ಹತ್ರನೂ ಕೂಡ BPL ration ಕಾರ್ಡ್ಗಳು ಇದೆ. ಅಂತಹ BPL ration ಕಾರ್ಡ್ಗಳನ್ನ ರದ್ದು ಮಾಡ್ತಾರೆ. ಅಂದರೆ ಕೆಲವೊಂದಿಷ್ಟು ಜನ ಗೌರ್ಮೆಂಟ್ ಜಾಬಲ್ಲಿ ಇದ್ದು ಕೂಡ ಈ ಒಂದು BPL ration ಕಾರ್ಡ್ಗಳನ್ನ ಲಾಭ ಪಡಿತಾ ಇದ್ದರು. ಹಾಗೆ ಕೆಲವೊಂದಿಷ್ಟು ಜನ IT returns file ಮಾಡ್ತಾಯಿದ್ರು ಸಹ, ಮತ್ತು GST tax payer ಆಗಿದ್ರೂ ಸಹ BPL ration ಕಾರ್ಡ್ಗಳನ್ನ ಹೊಂದಿದ್ರು. ಅಂತಹ BPL ration ಕಾರ್ಡ್ಗಳನ್ನ ಈಗಾಗಲೇ ಕ್ಯಾನ್ಸಲ್ ಮಾಡಿದ್ದಾರೆ. ನೀವು ಕೇಳಬಹುದು, ಮೇಡಮ್ ಕಳೆದ ವರ್ಷದಿಂದ ಹೇಳ್ತಾನೇ ಇದ್ದೀರಾ, 2 ತಿಂಗಳಿಂದ ಹೇಳ್ತಿದ್ದೀರಾ, 3 ತಿಂಗಳಿಂದ ಹೇಳ್ತಿದ್ದೀರಾ, ಯಾರದ್ದು ಕ್ಯಾನ್ಸಲ್ ಆಗಿಲ್ಲ ಅಂತ ಹೇಳಿಬಿಟ್ಟು. ಬಟ್ ಇದೀಗ ಬಂದಿರುವಂಥ ಒಂದು ಅಪ್ಡೇಟ್ ಪ್ರಕಾರ ಈಗಾಗಲೇ 1.5 ಲಕ್ಷಕ್ಕೂ ಹೆಚ್ಚು BPL ration ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಅಲ್ಲಿ ನಿಮ್ಮ ಒಂದು BPL ration card ರದ್ದು ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಹೋದಾಗ ಅಲ್ಲಿ ನಿಮ್ಮ BPL ration card ರದ್ದಾಗಿದ್ದರೆ ಸಸ್ಪೆಂಡೆಡ್ ಅಂತ ಬರುತ್ತೆ, ಅಥವಾ ನಿಮ್ಮ BPL ration card active ಇದ್ದರೆ ಆ್ಯಕ್ಟಿವ್ ಅಂತ ಬರುತ್ತೆ. ಹಾಗಾದರೆ ಅದನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ಫಸ್ಟು ನಾನಿಲ್ಲಿ ಕ್ರೋಮ್ನ ಓಪನ್ ಮಾಡ್ಕೊತಿದ್ದೀನಿ. ಇಲ್ಲಿ ರೇಷನ್ ಕಾರ್ಡ್ ಆಫ್ ಕರ್ನಾಟಕ ಅಂತ ಸರ್ಚ್ ಮಾಡಿ ಸಾಕು, ಆವಾಗ ವೆಬ್ಸೈಟ್ಗಳು ಬರುತ್ತೆ. ನೋಡಿ, ಇಲ್ಲಿ ಸೆಕೆಂಡ್ ಒನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆಯಿತಾ? ಈ ಥರ ಪೇಜ್ ಓಪನ್ ಆಗುತ್ತೆ. ಅವಾಗ ಇಲ್ಲಿ 3 ಲಿಂಕ್ ಕಾಣುತ್ತೆ ನಿಮಗೆ. ಇಲ್ಲಿ ಸೆಕೆಂಡ್ ಒನ್ ಲಿಂಕ್ ಮೇಲೆ ಇಲ್ಲಿ ಬ್ರ್ಯಾಕೆಟಲ್ಲಿದೆ, ನೀವು ಯಾವ್ಯಾವ ಜಿಲ್ಲೆಯವರು ಏನು ಅಂತ ಹೇಳಿ. ಆ ಯಾವ ಜಿಲ್ಲೆ ಅಂತ ನೋಡ್ಕೊಂಬಿಟ್ಟು ಯಾವ ಜಿಲ್ಲೆಯವರು ಯಾವ ಲಿಂಕನ್ನ ಕ್ಲಿಕ್ ಮಾಡಬೇಕು ಅಂತ ಇದೆ, ಅದನ್ನು ಕ್ಲಿಯರಾಗಿ ಓದ್ಕೊಂಬಿಟ್ಟು ನಂದು ಸೆಕೆಂಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಈಗ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನೀವು. ಅವಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ with OTP, without OTP ಇರುತ್ತೆ. ವಿತೌಟ್ OTP ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ರೇಷನ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ನೀವು ಗೋ ಅಂತ ಕೊಡಬೇಕಾಗುತ್ತೆ. ಆಗ ನಿಮ್ಮ ರೇಷನ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಅಲ್ಲಿ ರೇಷನ್ ಕಾರ್ಡ್ ಸ್ಟೇಟಸ್ ಅಂತ ಒಂದು ಇರುತ್ತೆ ನಿಮಗೆ. ಅದರಲ್ಲಿ ಆ್ಯಕ್ಟಿವ್ ಇದೆಯಾ, ಸಸ್ಪೆನ್ಸ್ ಇದೆಯಾ ಅಂತ ಹೇಳಿಬಿಟ್ಟು ನೋಡಿ. ನಾನು ಇಲ್ಲಿ ಒಂದು ಲಾಸ್ಟಿಗೆ ಒಂದು ನಿಮಗೆ ಒಂದು ಪೇಜ್ ಕೊಟ್ಟಿರ್ತೀನಿ, ಸ್ಕ್ರೀನ್ಶಾಟಲ್ಲಿ ಕೊಟ್ಟಿರ್ತೀನಿ. ಏನಕ್ಕಂದರೆ ನಾನು ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಇರಲಿಲ್ಲ, ಹಾಗಾಗಿ ಹಾಕಿಲ್ಲ.
ಏನಿಲ್ಲ, ನಿಮಗೆ ಆ ಸ್ಟೇಟಸ್ ಏನು ತೋರಿಸುತ್ತೋ ಆ ಸ್ಟೇಟಸಲ್ಲಿ ನಿಮಗೆ ರೇಷನ್ ಕಾರ್ಡ್ ಸ್ಟೇಟಸ್ ಅಂತ ಇದೆ ನೋಡಿ, ಅದರಲ್ಲಿ ಅಲ್ಲಿ ಆ್ಯಕ್ಟಿವ್ ಅಂತ ಇರಬೇಕು. ನಾನಿಲ್ಲಿ ಗ್ರೀನಲ್ಲಿ ತೋರಿಸ್ತಿದ್ದೀನಿ ನೋಡಿ, ಅಲ್ಲಿ ಆ್ಯಕ್ಟಿವ್ ಅಂತಿದೆ. ಆ್ಯಕ್ಟಿವ್ ಅಂತಿದ್ದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿಲ್ಲ ಅಂತ. ಹಾಗೆ ಏನಾದರೂ ಸಸ್ಪೆಂಡೆಡ್ ಅಂತ ಬಂದರೆ ಕ್ಯಾನ್ಸಲ್ ಆಗಿದೆ ಅಂತ. ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching, friends.